ಇವತ್ತು 51,000 ಕೋಟಿ ಈ 5 ಕಾರ್ಯಕ್ರಮಕ್ಕೆ ಏನ್ ಕೊಡ್ತಾ ಇದೀವಿ ಅಂತಾರೆ. ಆ 51,000 ಕೋಟಿ ನೀವು ತೆರಿಗೆ ರೂಪದಲ್ಲಿ ಕಟ್ತಾ ಇರತಕ್ಕಂಥ ನಿಮ್ಮ ದುಡ್ಡಲ್ಲಿ ಕೊಡ್ತಾ ಇದ್ದಾರ, ಸಾಲ ಏರಿಕೆ ಮಾಡ್ತಾ ಇದ್ದಾರೆ. ಈ ವರ್ಷನೂ ಮತ್ತೆ ನಾಳೆ ಇನ್ನೇನ್ ಮಾರ್ಚ್ಗೆ ಬಜೆಟ್ 1 ಲಕ್ಷ ಕೋಟಿಗೂ ಹೆಚ್ಚಿನ ಸಾಲ ಮತ್ತೆ ಮಾಡ್ತಾರೆ ಈ ವರ್ಷ. ಈಗಾಗಲೇ 8 ಲಕ್ಷ ಕೋಟಿ ಸಾಲ ಆಗಿದೆ. ಆ 8 ಲಕ್ಷ ಕೋಟಿ ಸಾಲ ಮುಂದೆ ತೀರ್ಸಾರ ಯಾರು? ಈಗಿನ ಸರ್ಕಾರದವ್ರು ತೀರಿಸ್ತಾರ? ಇವರೆಲ್ಲ ಹೋಗ್ತಾರೆ. ತೀರಿಸ್ಬೇಕಾದ್ರೆ ನೀವೇ, ಈ ರಾಜ್ಯದ 6 ಕೋಟಿ ಜನ. ಇದನ್ನ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನೀವು ಸರ್ಕಾರದ ಕೊಡ್ತಕ್ಕಂಥ ಭಿಕ್ಷೆಯ ಹಣದಲ್ಲಿ ಬದುಕಬಾರದು. ನೀವು ಕೈ ಎತ್ತಿ ಇನ್ನೊಬ್ಬರಿಗೆ ಹಣ ಕೊಡ್ತಕ್ಕಂಥ ಶಕ್ತಿ ಸಾಮರ್ಥ್ಯವನ್ನು ನಿಮಗೆ ಬೆಳೆಸಬೇಕು. ಅದು ಸರ್ಕಾರ ಮಾಡಬೇಕಾದ ಕೆಲಸ. ಇದೆಲ್ಲವನ್ನ ಯೋಚನೆ ಮಾಡಿ ಮುಂದಿನ ದಿನಗಳು ತೀರ್ಮಾನ ತಗೊಳ್ಳಿ. ನಾನು ಒಂದು ಮಾತು ಕೊಡ್ತೇನೆ, ನನಗೆ ದೇವರಲ್ಲಿ ವಿಶ್ವಾಸ ಇದೆ, ದೇವರನ್ನ ಬದುಕಿರೋರು ನಾವು, ಜನಗಳ ಬಗ್ಗೆ ನಮಗೆ ಭಯಭಕ್ತಿ ಇದೆ. ಈಗಿನ ಸರ್ಕಾರದಲ್ಲಿ ಒಂದು ಉದ್ಯೋಗದಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಒಂದು ಟ್ರಾನ್ಸ್ಫರ್ ಮಾಡಲಿಕ್ಕೆ 50 ಲಕ್ಷ 25 ಲಕ್ಷ ಹಿಂಸೆ ಕೊಟ್ಟು ದುಡ್ಡು ತಗೊಂಡ್ಮೇಲೆ ಅವರು ಕೆಲಸದಲ್ಲಿರ್ತಕ್ಕಂಥ ಅಧಿಕಾರಿ ದುಡ್ಡು ಕೊಟ್ಟು ಆ ದುಡ್ಡು ಸಂಪಾದನೆ ಎಲ್ಲಿ ಮಾಡ್ಬೇಕು ಅವನು? ಆ ದುಡ್ಡು ಸಂಪಾದನೆ ನಿಮ್ ಜೋಬು ಕೈ ಹಾಕಿ ತಗೋಬೇಕು. ನೀವೇನೋ ಸರ್ಕಾರದ ಯಾವ ಕೆಲಸಕ್ಕೆ ಹೋಗ್ತೀರಿ, ಲಂಚ ಕೊಡದೆ ನೀವು ಕೆಲಸ ಮಾಡಿಸ್ಕೊಳಕ್ ಆಗಲ್ಲ. ಮೊನ್ನೆ ಅದು ಯಾವ್ದೋ CL7 ಎಂದು ನಿಮ್ಮ ಈಗ ಹೊಸದಾಗಿ 700 ಹೊಸ ಮಳಿಗೆ ಕುಡಿಯೋದಕ್ಕೆ ತೆಗಿಸ್ಬೇಕು ಅಂತೇಳಿ ಹೊರಟ್ರಲ್ಲ, ಯಾವ್ದೋ ಒಂದು ಲೈಸೆನ್ಸ್ 2.5 ಕೋಟಿ ಡಿಮ್ಯಾಂಡ್ ಇಡ್ತಾರೆ ಅಂದ್ರೆ ಈ ಸರ್ಕಾರ ಅಂತ ಕರೀತೀರ ಇದನ್ನ. ಅದರಿಂದ ದಯವಿಟ್ಟು ನಮ್ಮ ಶಿವಳ್ಳಿಯ ಜನತೆ, ನೀವು ಮೊದಲಿಂದಲೂ ನಮ್ಗೆ ಆಶೀರ್ವಾದ ಮಾಡಿದ್ದೀರಿ, ನಿಮ್ಮ ಕೈ ಜೋಡಿಸಿ ಮನವಿ ಮಾಡ್ತೀರಿ. ರಾಜ್ಯ ನಮ್ಮ ಕೈಲಿ ಉಳಿಸಕ್ಕಾಗಲ್ಲ. ಈ ರಾಜ್ಯ ಉಳಿಬೇಕಾದ್ರೆ ಅತ್ಯಂತ ಉತ್ತಮವಾದಂತ ರಾಜ್ಯ ಇದು. ದುಡ್ಡಿದೆ, ದುಡ್ಡಿಗೆ ಸಮಸ್ಯೆ ಇಲ್ಲ. ನಾನು ಬೇಕಾದ್ರೆ 5,000 ಕೊಡಬಲ್ಲೆ ನಾನು ಮುಖ್ಯಮಂತ್ರಿ ಆದ್ರೆ. ಇವ್ರು 2,000 ಏನು ಕೊಡ್ತಾರೆ, 5,000 ಕೊಡಬಲ್ಲೆ. ಅದರಿಂದ ನಿಮ್ ಬದುಕು ಪರ್ಮನೆಂಟ್ ಆಗಿ ಅನುಕೂಲ ಆಗುತ್ತಾ. ನೆನ್ನೆ ಬೆಳಗ್ಗೆ ಒಬ್ಬ ಮಂಡ್ಯದವನೇ ಒಬ್ಬ ಶಿವಳ್ಳಿ ಕಡೆ, ಶಿವಳ್ಳಿ ಮದ್ದೂರು ಕಡೆಯವ್ರು ಬಂದ್ರು, 8 ಲಕ್ಷ ಸಾಲ ಮಾಡೋನು. ಯಾವುದೋ ಒಂದು ಬೆಳೆ, ಶುಂಠಿ ಬೆಳೆ ಬೆಳೆದು ಬೆಲೆ ಕುಸ್ತೋಯ್ತು. ಈಗ 8 ಲಕ್ಷ ಸಾಲ ತೀರಿಸ್ಲಿಕ್ಕೆ ಆಯ್ತಿಲ್ಲ, ಮನೆ ನೋಟಿಸ್ ಕೊಟ್ಟವ್ರೆ, ಏನಾದ್ರೂ ಮಾಡಿ 8 ಲಕ್ಷ ರೂಪಾಯಿ ನೀನು ಹೊಂದಿಸ್ಕೊಡ್ಬೇಕು ಅಂತ ಬಂದೆ. ನಾನು ಆ ರೀತಿ ಮನೆ ಹತ್ರ ಬರ್ತಕ್ಕಂಥವ್ರಿಗೆ 10 ಲಕ್ಷ, 8 ಲಕ್ಷ, 20 ಲಕ್ಷ ಇಂಡು ನಾನು ಎಲ್ಲಿ ತಂದು ಕೊಡ್ಲಿ? ಇದು ನಾನು ಪ್ರತಿನಿತ್ಯ ಬರ್ತಕ್ಕಂಥ ಜನ ಎಂತವ್ರು ಅನ್ನೋದು ನಿಮ್ ಮುಂದೆ ಹೇಳ್ತಾ ಇದ್ದೀನಿ. ಇಂಥ ಜನಗಳೇ ನನ್ನ ಹತ್ರ ಬರೋದು. ಅದರಿಂದ ಇಂಥ ಒಂದು ಪರಿಸ್ಥಿತಿ ಏನಿದೆ, ಇದಕ್ಕೆ ಶಾಶ್ವತವಾದ ಪರಿಹಾರ ತರಬೇಕಾದ್ರೆ ಈ ನಾಡಿನ ಜನತೆಯ ಬಗ್ಗೆ ಯಾರು ಗೌರವ ಕೊಟ್ಟು ಭಯಭಕ್ತಿಯಿಂದ ಆ ಜಾಗದಲ್ಲಿ ಕೂತ್ ಕೆಲಸ ಮಾಡ್ತಾರೆ ಅಂಥವ್ರು ನೀವು ಆಯ್ಕೆ ಮಾಡ್ಕೊಂಡು ಕಳ್ಸಿದ್ರೆ ನಿಮ್ ಬದುಕು ಸರಿಯಾಗ್ತದೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಸ್ವಲ್ಪ ಜಾಸ್ತಿ ಮಾತಾಡಿದ್ದೀನಿ, ನನ್ನ ತಾಯಿದ ಕ್ಷಮಿಸಿ. ಏಕೆಂದ್ರೆ ನಾನು ಪ್ರತಿನಿತ್ಯ ನೊಂದ್ಕೊಳ್ಳೋದು ಇಲ್ಲಿ ಅಂದ್ರೆ ನೀವೆಲ್ಲ ನೋಡ್ತಾ ಇದ್ದೀರಿ, ಯಾವುದೋ ಒಂದು ಅರ್ಧ ಎಕರೆ, 5 ಗುಂಟೆ, 2 ಗುಂಟೆಗೆ ಜೊತೆಲಿ ಜನ್ಮ ಕೊಟ್ಟಂತ ತಂದೆ ತಾಯಂದ್ರನ್ನೇ ಕೆಲವು ಬಾರಿ ಕೊಲೆ ಆಗ್ತಕ್ಕಂಥದ್ದು, ಜೊತೆಲಿರ್ತಕ್ಕಂಥ ಸಹೋದರನೇ ಅಣ್ಣನೋ ತಮ್ಮನೋ ಕೊಲೆ ಮಾಡ್ತಕ್ಕಂಥದ್ದು. ಇವತ್ತು ಜನ್ಮ ಕೊಟ್ಟಂತ ತಾಯಂದ್ರನ್ನ ಯಾವ ರೀತಿ ನೋಡ್ತಾ ಇದ್ದಾರೆ, ಒಡ ಹುಟ್ಟಿದ ಸಹೋದರಿಯರನ್ನ ಯಾವ ರೀತಿ ನೋಡ್ತಾ ಇದ್ದಾರೆ. ಇದು ಸಮಾಜದಲ್ಲಿ ನಾವು ದೊಡ್ಡ ದೊಡ್ಡ ಒಂದು ಬೆಳವಣಿಗೆ ನೋಡ್ತಾ ಇದ್ದೀವಿ. ನಮ್ಮ ದೇಶ ಇವತ್ತು ವಿಶ್ವದಲ್ಲೇ ಆರ್ಥಿಕವಾಗಿ ಮೂರನೇ ಸ್ಥಾನಕ್ಕೆ ಬೆಳೀತಾ ಇದ್ದೀವಿ. ಆದರೆ ನಮ್ಮ ಮೂಲ ಸಂಸ್ಕೃತಿಯ ಬಾಂಧವ್ಯ ಇಟ್ಕೊಂಡಿದ್ವಲ್ಲ ಒಂದು ಕಾಲದಲ್ಲಿ ನಾವು, ಈಗ ನಮ್ಮ ಮಕ್ಕಳಿಗೂ ಗೊತ್ತಾಗಲ್ಲ ಅದು. ನಾವು ಚಿಕ್ಕ ವಯಸ್ಸಿನಲ್ಲಿದ್ದಾಗ ಹಳ್ಳಿಗಳಲ್ಲಿ ಒಂದೊಂದು ಮನೇಲಿ 15 ಜನ 20 ಜನ ಇರೋದು. ಊಟಕ್ಕೆ ಒಟ್ಟಿಗೆ ನೆಲದ ಮೇಲೆ ಚಕ್ಕಲ ಬಟ್ಟೆ ಹಾಕೊಂಡು ಕೂತ್ಕೊಂಡು ಗಂಗ್ಲ ಇಟ್ಕೊಂಡು ಊಟಕ್ಕೆ ಕೂತ್ರೆ ಮುಂದ್ಗಡೆ ನಾಯಿ ಒಂದು ಕೂತಿರೋದು, ಅದಕ್ಕೂ ಎರಡು ಗುಕ್ಕ ಹಾಕಿ ಹಂಚಿ ಒಂದು ಬಾಂಧವ್ಯದಲ್ಲಿ ಬದುಕ್ತಾ ಇದ್ದಂತ ನಮ್ಮ ಹಳ್ಳಿಗಳ ಪರಿಸ್ಥಿತಿ ನಾವಿವತ್ತು ಎಲ್ಲಿಗೆ ತಂದಿದ್ದೀವಿ? ಆ ಬಾಂಧವ್ಯಗಳೇ ಇವತ್ತು ನಶಿಸಿ ಹೋಗ್ತಾ ಇದೆ. ಅದಾಗದು ಬೇಡ. ನನ್ನ ತಾಯಂದರು, ನನ್ನ ಸಹೋದರರಿಗೆ ಹೇಳ್ತೀನಿ, ಆ ಬಾಂಧವ್ಯ ಹಳೇದೇನಿತ್ತು ಅದನ್ನು ಮತ್ತೆ ನಮ್ಮ ಗ್ರಾಮಗಳಲ್ಲಿ ನಾವು ನೋಡ್ತಕ್ಕಂಥ ದಿನ ನಾನು ನೋಡಬೇಕು ಅನ್ನೋದು ನನ್ನ ಆಸೆ. ಜೀವನದಲ್ಲಿ ನಾವು ಎಷ್ಟೇ ಸಂಪಾದನೆ ಮಾಡಿದ್ರು ಹೋಗಬೇಕಾದ್ರೆ ಬರೀ ಕೈಲೇ ಹೋಗ್ತೀವಿ. ಜೊತೆಲಿ ಹುಟ್ಟಿರ್ತಕ್ಕಂಥ ತಂದೆ ತಾಯಂದರು, ಸಹೋದರಿಯರು, ಸಹೋದರರು ಒಂದು ಹಿಂದಿನ ಇದ್ದಂಥ ಬಾಂಧವ್ಯವನ್ನು ಬೆಳೆಸ್ಕೊಳ್ಳಿ. ದುಡ್ಡುಗೋಸ್ಕರವಾಗಿ, ಆಸ್ತಿಗೋಸ್ಕರವಾಗಿ ಯಾರೋ ನಾಲ್ಕು ಜನ ತಲೆ ಕೆಡಿಸ್ತಾರೆ ಅಂತ ಹೇಳಿ ಕುಟುಂಬಗಳನ್ನ ಹಾಳು ಮಾಡ್ಕೋಬೇಡಿ. ನಿಮಗೆ ಕೈ ಜೋಡಿಸಿ ಮನವಿ ಮಾಡ್ತೇನೆ. ನಮ್ಮ ಹಳೆ ದಿನಗಳೇನಿತ್ತು, ಬಹಳ ಜನ ಹಿರೀಕರು ಕೆಲವರು ಇದ್ದೀರಿ, ಅವತ್ತು ಸಂತೋಷವಾಗಿದ್ದ ದಿನ ಅದು. ರಾತ್ರಿ 6 ಗಂಟೆಗೆ ಊಟ ಮಾಡಿ ಮಲಗಿದ್ರೆ ಬೆಳಗ್ಗೆ ಎದ್ದು ನೆಮ್ಮದಿಯಿಂದ 5 ಗಂಟೆಗೆ ಹೊರಗೆ ಹೋಗೋರು. ಇವತ್ತು ಆ ಪರಿಸ್ಥಿತಿ ನಾವು ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಅದರಿಂದ ನಮ್ಮ ಮೂಲ ಸಂಸ್ಕೃತಿಯ ಬಾಂಧವ್ಯ ಏನಿದೆ ಅದನ್ನು ಉಳಿಸ್ಕೊಳ್ತಕ್ಕಂಥ ಕೆಲಸ ಮಾಡಿ. ದಯವಿಟ್ಟು ನಿಮಗೆಲ್ಲ ಭಗವಂತ ಒಂದು ಸುಖ ಶಾಂತಿಯ ನೆಮ್ಮದಿಯನ್ನು ಕೊಡ್ಲಿ ಅಂತಕ್ಕಂಥ ಪ್ರಾರ್ಥನೆ ಸಲ್ಲಿಸಿ, ಈಗ ಖೇಲೋ ಇಂಡಿಯಾದಲ್ಲಿ ಖೇಲೋ ಇಂಡಿಯಾ ಅಂತಕ್ಕಂಥ ಕಾರ್ಯಕ್ರಮದಲ್ಲಿ VC ಫಾರ್ಮ್ನಲ್ಲಿ ನಮ್ಮ ಯುವಕರಿಗೆ ಕ್ರೀಡಾ ಒಂದು ಆಸಕ್ತಿಯನ್ನು ಬೆಳೆಸ್ಕೊಳ್ಳಿಕ್ಕೆ ಅಂತೇಳಿ 14 ಕೋಟಿ ವೆಚ್ಚದಲ್ಲಿ ಸದ್ಯದಲ್ಲೇ ಕಾರ್ಯಕ್ರಮ ಪ್ರಾರಂಭ ಮಾಡ್ತಾ ಇದ್ದೇನೆ. ಅದು ಅಷ್ಟೇ ಅಲ್ಲ, ಹಲವಾರು ರೀತಿಯಲ್ಲಿ ಈಗ ಬಸ್ ಸ್ಟ್ಯಾಂಡ್ ಹೇಳ್ತಾ ಇದ್ರು. ಹಿಂದೆ ನಾನು ಮುಖ್ಯಮಂತ್ರಿ ಇದ್ದಾಗ ಅವರು ನಮ್ಮ ಸಣ್ಣ ನೀರಾವರಿ ಸಚಿವರಾಗಿ ಇಲ್ಲಿ ಹಣ ಕೊಟ್ಟಿದ್ದು ಬಸ್ ಸ್ಟ್ಯಾಂಡ್ ಕಟ್ಟಲಿಕ್ಕೆ. ಆ ಜಾಗದ್ದೇನೋ ಸಮಸ್ಯೆ ಅಂತೇಳಿ ಆ ಬಸ್ ಸ್ಟ್ಯಾಂಡ್ ಆಗಿಲ್ಲ ಅಂತ ಈಗ ಬರ್ಬೇಕಾದ್ರೆ ಹೇಳ್ತಾ ಇದ್ರು. ಆ ಬಸ್ ಸ್ಟ್ಯಾಂಡ್ಗೆ ಏನು ಹಣದ ಅವಶ್ಯಕತೆ ಇದೆ, 20-25 ಲಕ್ಷ ಅಂತಿದ್ರು. ಇನ್ನೊಂದು 2 ತಿಂಗಳಲ್ಲಿ ಹಣ ಬಿಡುಗಡೆ ಮಾಡಿಸಿ ಅಲ್ಲಿ ಒಂದು ಬಸ್ ಸ್ಟ್ಯಾಂಡ್ ನಿರ್ಮಾಣವನ್ನು ಮಾಡ್ತಕ್ಕಂಥದ್ದು. ಅದರ ಜೊತೆಗೆ ನಮ್ಮ VC form ಹತ್ರ ಇನ್ನೊಂದು 5 ಕಿಲೋಮೀಟರ್ ಲೈಟ್ನ ವ್ಯವಸ್ಥೆಗಳಾಗಬೇಕು ಅಂದ್ರು. ಎಲ್ಲ ಕೆಲಸಗಳನ್ನ ನನ್ನ ಕೈಲಾದ ಮಟ್ಟಿಗೆ ಈ ಸರ್ಕಾರದಲ್ಲಿ ಸಹಕಾರ ಸಿಗದೇ ಇದ್ರು ಬೇರೆ ರೀತಿಯಲ್ಲಿ ಹಣ ತಂದು ಕೆಲಸ ಮಾಡ್ತಕ್ಕಂಥದ್ದು ಪ್ರಯತ್ನ ಪಡ್ತೀನಿ. ಆದ್ರೆ ಒಂದ್ ಹೇಳ್ತೀನಿ, ನನ್ಗೆ ವಿಶ್ವಾಸ ಇದೆ, 2028 ನಿಮ್ಮದೇ ಸರ್ಕಾರ ಬರುತ್ತೆ, ಜನರ ಸರ್ಕಾರ ಅದು.
ಆ ಸಂದರ್ಭ ಬಹುಶಃ ನಿಜವಾದ ರಾಮರಾಜ್ಯವನ್ನ ನೀವು ಕಾಣ್ತೀರಿ ಅಂತಕ್ಕಂಥ ನನ್ನ ಅಭಿಪ್ರಾಯ. ನಿಮ್ಮ ಸರ್ಕಾರ ಅದು, ಯಾರ್ದು ಸರ್ಕಾರ ಅಲ್ಲ, ಈ ನಾಡಿನ 6 ಕೋಟಿ ಜನತೆಯ ಸರ್ಕಾರ. ನಾವು ಬೇಡ ಅಂದ್ರೂ ಜನ ನಿರ್ಮಾಣ ಮಾಡ್ತಾರೆ. ಅವತ್ತು ನಿಜವಾದ ರಾಮರಾಜ್ಯವನ್ನು ನೀವು ಕಾಣ್ತೀರಿ ಅಂತಕ್ಕಂಥದ್ದನ್ನ ಹೇಳಿ ಆ ಭಗವಂತ ನಿಮ್ಗೆ ಒಳ್ಳೇದು ಮಾಡ್ಲಿ. ಎಲ್ರಿಗೂ ನನ್ನ ನಮಸ್ಕಾರ.